ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಸ್ವಾಗತ. ನಾವು ಹೇಳಲಿದ್ದೇವೆ ನೂರಾರು ಕೋಟಿ ಜನರ ಹೃದಯ ಗೆದ್ದ, ಆದರೆ ಇತರರ ಜೀವನದ ಕತ್ತಲನ್ನು ತೋರಿಸಿದ್ದ ಮದರ್ ತೆರೆಸಾದ ಕತೆ. ನೀವು Mother Teresa ಎಂದು ಕೇಳಿದಾಗ ನಿಮ್ಮ ಮನಸ್ಸಿಗೆ ಏನು ಬರುತ್ತದೆ? ಬಡವರ ಮೇಲೆ ಮಾಡಿದ ದಯೆಯ ಕಥೆಗಳು, ಬಡಜನರಿಗೆ ಸಹಾಯ ಮಾಡಿದ್ದಕ್ಕಾಗಿ ಅವರು ಪಡೆದ ಶ್ರೇಷ್ಠ ಪ್ರಶಸ್ತಿಗಳು ಅಥವಾ ಗಟರ್ಗಳ ಸಂತ ಎಂಬ ಪ್ರಸಿದ್ಧ ಹೆಸರು. ಆದರೆ ನೀವು ಈ ಸತ್ಯವನ್ನು ಕೇಳಿದ್ದೀರಾ? ಅವರ ಹಿತಚಿಂತನೆಯ ಹೊರತಾಗಿ Mother Teresa ಅವರ ನೇತೃತ್ವದಲ್ಲಿ ನಡೆಯುತ್ತಿದ್ದ ದುಷ್ಕೃತ್ಯಗಳ ಬಗ್ಗೆ ಸಾಕ್ಷಿಗಳು ಬಹಿರಂಗವಾಗುತ್ತಿವೆ. ಮಕ್ಕಳನ್ನು ಹಗ್ಗದಿಂದ ಕಟ್ಟಿ ಬಿಟ್ಟದ್ದು, ರೋಗಿಗಳಿಗೆ ಒಬ್ಬರೇ ಚುಚ್ಚುಮದ್ದು ಪುನಃ ಪುನಃ ಬಳಸಿದ ಬಗ್ಗೆ ವರದಿಗಳು ಬರುತ್ತಿವೆ. ಈ ದಾಖಲೆಗಳು ಆಘಾತಕರವಾಗಿದ್ದರೂ ನಿಜವಾಗಿದೆಯಾ? ಏಕೆ ಈ ಎಲ್ಲ ದುರ್ಘಟನೆಗಳು ನಡೆಯುತ್ತಿದ್ದವು? ಮತ್ತು ಪ್ರಮುಖವಾಗಿ, ಈ ಎಲ್ಲಾ ದುಷ್ಕೃತ್ಯಗಳ ನಡುವೆ Mother Teresa ಅವರ ಸಂಸ್ಥೆ ದಶಲಕ್ಷಾಂತರ ರೂಪಾಯಿ ಹಣ ಸಂಗ್ರಹಿಸುತ್ತಿದ್ದರೂ ಬಡಜನರ ಬದುಕು ಏಕೆ ಸುಧಾರಿಸಲಿಲ್ಲ? Mother Teresa ಸ್ಥಾಪಿಸಿದ್ದ ಮಿಷನರೀಸ್ ಆಫ್ ಚಾರಿಟಿ ಎಂಬ ಸಂಸ್ಥೆ ಬಡವರಿಗಾಗಿ ಕೆಲಸ ಮಾಡಬೇಕಿತ್ತು. ಆದರೆ ಆಕೆಯ ಸಂಘದಲ್ಲಿ ನಿಜವಾಗಿ ಏನಾಯ್ತಿತ್ತೋ ಗೊತ್ತಾ? Mother Teresa ಪ್ರತಿ ವರ್ಷ ಮೂವತ್ತು ಮಿಲಿಯನ್ ಡಾಲರ್ ಅಥವಾ ಇನ್ನೂರ ಇಪ್ಪತ್ತೈದು ಕೋಟಿ ರೂಪಾಯಿ ದೇಣಿಗೆ ಪಡೆದರು. ಸ್ಟರ್ನ್ ಮ್ಯಾಗಜಿನ್ ಪ್ರಕಾರ ಈ ಮೊತ್ತ ನೂರು ಮಿಲಿಯನ್ ಡಾಲರ್ ಪಕ್ಕಾ ಮೀರಿತ್ತು. ಆದರೆ ಆ ಹಣ ಎಲ್ಲಿಗೆ ಹೋಯಿತು? ನಾವು ಈ ವಿಡಿಯೋದಲ್ಲಿ ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಹುಡುಕುತ್ತೇವೆ. ಆದ್ದರಿಂದ ನಿಮ್ಮ ಕಿವಿಗಳನ್ನು ತೀವ್ರಗೊಳಿಸಿ. ಇದು Mother Teresa ನಿಜವಾದ ಮುಖವೇನು ಎಂಬ ವಿಶ್ಲೇಷಣೆ. Mother Teresa ಅಲ್ಬೇನಿಯಾದ ಅಗ್ನೆಸ್ ಗೋಂಜಾ ಬೋಯಾಜಿಯು ಎಂಬ ಹೆಸರಿನಲ್ಲಿ ಒಂದು ಸಾವಿರದ ಒಂಬೈನೂರ ಹತ್ತರಲ್ಲಿ ಜನಿಸಿದರು. ಕೌಮಾರ್ಯದ ದಶಕದಲ್ಲಿ ಅವರು ಬಡವರ ನೆರವಿಗೆ ಧಾರ್ಮಿಕ ಜೀವನವನ್ನು ಆರಿಸಿದರು. ನಂತರ ಒಂದು ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ ಅವರು ಭಾರತಕ್ಕೆ ಬಂದರು ಮತ್ತು ಕೋಲ್ಕತ್ತಾದ ಹೈಸ್ಕೂಲ್ನಲ್ಲಿ ಶಿಕ್ಷಕಿಯಾಗಿ ಕೆಲಸ ಆರಂಭಿಸಿದರು. ಕೋಲ್ಕತ್ತಾದ ಬಡಜನರ ಸಂಕಷ್ಟಗಳನ್ನು ಕಂಡು ಅವರು ತಮ್ಮ ಜೀವನವನ್ನು ಬದಲಿಸಲು ನಿರ್ಧರಿಸಿದರು. ಅವರು ಒಂದು ಸಾವಿರದ ಒಂಬೈನೂರ ಐವತ್ತರಲ್ಲಿ ಮಿಷನರೀಸ್ ಆಫ್ ಚಾರಿಟಿಯನ್ನು ಸ್ಥಾಪಿಸಿದರು ಮತ್ತು ಅದರ ಗುರಿ ಒಂದು ಮಾತ್ರ, ಬಡಜನರಿಗೆ ಪ್ರೀತಿ ಮತ್ತು ಆರೈಕೆ ನೀಡುವುದು. ಈ ಪ್ರಯತ್ನಗಳಿಂದ ಅವರು ಜನಪ್ರಿಯತೆಯನ್ನು ಗಳಿಸಿದರು ಮತ್ತು ಅವರ ಸೇವಾ ಕಾರ್ಯಗಳಿಗೆ ಒಂದು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ನೊಬೆಲ್ ಪೀಸ್ ಪ್ರಶಸ್ತಿಯನ್ನು ಪಡೆದರು. ಆದರೆ ಈ ಯಶಸ್ಸುಗಳ ಹಿನ್ನೆಲೆಯಲ್ಲಿ ಇನ್ನುಷ್ಯ ಆಘಾತಕರ ಸತ್ಯಗಳು ಹೊರಬರುತ್ತವೆ. ನಮಗೆ ಶಾಲೆಗಳಲ್ಲಿ, ಪುಸ್ತಕಗಳಲ್ಲಿ ಮತ್ತು ಮಾಧ್ಯಮಗಳಲ್ಲಿ ಕೇಳಿಸಿದ್ದು ಏನೆಂದರೆ Mother Teresa ಬಡಜನರ ಸೇವೆಗೆ ಸಂಪೂರ್ಣವಾಗಿ ತೊಡಗಿದ್ದರು. ಆದರೆ ಸಾಕ್ಷಿಗಳು ಹೇಳುವುದೇನಂದ್ರೆ ಅವರ ಕಾರ್ಯಗಳು ಮಾತ್ರ ಬಡಜನರಿಗೆ ಸಹಾಯ ಮಾಡುತ್ತಿರಲಿಲ್ಲ. ಹೆಲ್ಸ್ ಏಂಜಲ್ಸ್ ಎಂಬ ಡಾಕ್ಯುಮೆಂಟರಿಯಲ್ಲಿ ಕ್ರಿಸ್ಟೋಫರ್ ಹಿಚೆನ್ಸ್ ಅವರು ಮಿಷನರೀಸ್ ಆಫ್ ಚಾರಿಟಿ ವತಿಯಿಂದ ನಡೆದ ಕೆಲವು ಅಪಾಯಕಾರಿ ದುಷ್ಟಾಚಾರಗಳನ್ನು ಬಹಿರಂಗಪಡಿಸಿದರು. ರೋಗಿಗಳಿಗೆ ಬಳಸಿದ ಚುಚ್ಚುಮದ್ದುಗಳನ್ನು ಪುನಃ ಪುನಃ ಬಳಸಲಾಗುತ್ತಿತ್ತು. ಇದರಿಂದ ಎಚ್ಐವಿ ಮತ್ತು ಇತರ ಸೋಂಕುಗಳು ಹೆಚ್ಚುತ್ತಿದೆ ಎಂಬುದು ಬಹಿರಂಗವಾಯಿತು. ಬಡವರಿಗೆ ಉತ್ತಮ ಚಿಕಿತ್ಸೆ, ಔಷಧ ಅಥವಾ ಬೆಡ್ಗಳನ್ನು ಕೊಡಲು ಅವರ ಸಂಸ್ಥೆ ತೀರ್ಮಾನಿಸಿರಲಿಲ್ಲ.
ಮದರ್ ತೆರೆಸಾ ಅವರ ಸಂಸ್ಥೆ ಪ್ರತಿ ವರ್ಷ ಲಕ್ಷಾಂತರ ರೂಪಾಯಿ ಪಡೆದಿದ್ದರು. ಎಷ್ಟು ಬೆಲೆಬಾಳುವ ದಾನಿಗಳು, ಕ್ರೂರ ಆಡಳಿತಗಾರರು ಮತ್ತು ಅಪರಾಧಿಗಳಿಂದ ಹಣವನ್ನು ಸ್ವೀಕರಿಸುತ್ತಿದ್ದರು ಎಂಬುದು ಬಹಿರಂಗವಾಯಿತು. ಅಮೆರಿಕದ ಫ್ರಾಡ್ಸ್ಟರ್ ಚಾರ್ಲ್ಸ್ ಕೀಟಿಂಗ್ ಅವರು ನೀಡಿದ ಒಂಬತ್ತು ಕೋಟಿ ರೂಪಾಯಿ ಮಾತ್ರವಲ್ಲ, ಹೈಟಿಯ ಕ್ರೂರ ನಾಯಕರಿಂದಲೂ ಹಣವನ್ನು ಸ್ವೀಕರಿಸಲಾಗಿತ್ತು. ಆದರೆ ಈ ಹಣ ಎಲ್ಲಿಗೆ ಹೋದದ್ದು ಯಾರಿಗೂ ಗೊತ್ತಿಲ್ಲ. ಇದನ್ನು ಮಿಷನರೀಸ್ ಆಫ್ ಚಾರಿಟಿ ವರದಿಯಲ್ಲೂ ತೋರಿಸಲಿಲ್ಲ. ಈ ಎಲ್ಲ ಹಣವನ್ನು ಬಡಜನರ ಚಿಕಿತ್ಸೆ, ಆಧುನೀಕರಣಕ್ಕೆ ಬಳಸಬಹುದಿತ್ತು. ಆದರೆ ಇದಕ್ಕೆ ಬದಲಾಗಿ ಬಡತನವನ್ನು ಶಾಶ್ವತಗೊಳಿಸಲು ಮಾತ್ರ ಬಳಸಿದರೆಂದು ಹಲವರು ಆರೋಪಿಸಿದ್ದಾರೆ. ಆದರೆ ಇಲ್ಲಿ ದೊಡ್ಡ ಪ್ರಶ್ನೆ ಏನೆಂದರೆ, ಮದರ್ ತೆರೆಸಾ ಬಡಜನರ ಮೇಲೆ ಮಮತೆಯಿಂದಿದ್ದರಾ ಅಥವಾ ಬಡತನದಿಂದ ತಮ್ಮ ಹೆಸರು ನಿರ್ಮಾಣ ಮಾಡಿಕೊಳ್ಳಲು ಪ್ರಯತ್ನಿಸಿದ್ದರಾ? ಅವರ ನಂಬಿಕೆ ಪ್ರಕಾರ ಬಡತನ ಕ್ರಿಸ್ತನ ದಯೆಯ ಸಂಕೇತ. ಆದ್ದರಿಂದ ಬಡತನವನ್ನು ದೂರ ಮಾಡುವ ಬದಲು ಅವರು ಅದನ್ನು ಪ್ರೋತ್ಸಾಹಿಸಿದರು ಎಂಬುದು ಹಲವರ ಅಭಿಪ್ರಾಯ. ಆದರೆ ಇದು ಮಾನವೀಯತೆಯ ಹೆಸರಿನಲ್ಲಿ ನಡೆಯುತ್ತಿದ್ದ ಶೋಷಣೆಯಾಗಿತ್ತು. ಬಡತನವಿಲ್ಲದೆ ಮದರ್ ತೆರೆಸಾ ಅವರ ಹೆಸರು ಮತ್ತು ಸಂಸ್ಥೆಗಳು ಮುಂದುವರಿಯುತ್ತಿರಲಿಲ್ಲ. ಇಲ್ಲಿ ನಾವು ಮದರ್ ತೆರೆಸಾ ಅವರ ಕಾರ್ಯಕ್ಷೇತ್ರವನ್ನು ಎರಡರಿಂದ ನೋಡುವ ಅಗತ್ಯವಿದೆ. ನಾವು ಏನು ಕಲಿಯಬೇಕು ಎಂದರೆ, ಬಡತನದ ವಿರುದ್ಧದ ಹೋರಾಟ ನಿಜವಾಗಿಯೂ ಏನೆಂದು ಅರ್ಥಮಾಡಿಕೊಳ್ಳುವುದು. ಅವರ ಕಾರ್ಯಗಳು ಸತ್ಯವಾಗಿದ್ದವೋ, ಶೋಚನೀಯ ಸತ್ಯಗಳೂ ಇದ್ದವು. ಆದರೆ ಇದರಿಂದ ನಮಗೆ ಮುಖ್ಯವಾದ ಪಾಠವಿಷ್ಟೇ: ಯಾವುದೇ ಸೇವಾ ಸಂಸ್ಥೆ ನೈತಿಕ ಮತ್ತು ಜವಾಬ್ದಾರಿತ್ವದಿಂದ ನಡೆಯಬೇಕು. ಈ ಎಲ್ಲ ವಿಚಾರಗಳನ್ನು ತಿಳಿದ ಮೇಲೆ ನೀವು ಏನನ್ನು ಭಾವಿಸುತ್ತೀರಿ? ಮದರ್ ತೆರೆಸಾ ದೀನ ದಲಿತರ ರಕ್ಷಣಾಕಾರ್ತಿ ಅಥವಾ ಕೇವಲ ತಮ್ಮ ಉದ್ದೇಶಗಳಿಗಾಗಿ ಬಡವರ ದುಃಖವನ್ನು ಬಳಸಿದವಳಾ? ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಾವಿಂದು ಇಲ್ಲಿ ಕೊನೆಗೊಳಿಸುತ್ತೇವೆ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ತಿಳಿವಳಿಕೆಗೆ ನಿಮ್ಮನ್ನು ಬರಮಾಡಿಕೊಳ್ಳುತ್ತೇವೆ. ಜೈ ಹಿಂದ್.